ನಮಸ್ಕಾರ ಪ್ರೇಕ್ಷಕ ಬಿಂದುಗಳೇ, ಹೇಗಿದ್ದೀರಿ? ಆರೋಗ್ಯವಾಗಿದ್ದೀರಿ ಅಂತ ತಿಳ್ಕೊಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಇವತ್ತು ನಿಮಗೆಲ್ಲ ಗೊತ್ತು, ನಿನ್ನೆ ಸುಗ್ರೀವಾಜ್ಞೆ ಬಂದುಬಿಟ್ಟಿದೆ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಮೇಲೆ. ಒಂದಿಷ್ಟು ಪರ್ಸ್ನಲ್ ಆಗಿ ಬಡ್ಡಿಯನ್ನು ಬಡ್ಡಿಯಲ್ಲಿ ಹಣ ಕೊಡುವಂಥವರಿಗೂ ಕೂಡ ಇದು ಅನ್ವಯ ಆಗತ್ತೆ ಅನ್ನುವಂಥದ್ದು ಸರ್ಕಾರದ ನಿಯಮ. ಇದು ಬಿಲ್ ಪಾಸಾಗಿ ಈಗ ನಮ್ಮ ಕರ್ನಾಟಕದ ರಾಜ್ಯಪಾಲರ ಕಡೆ ಹೋಗ್ತಾ ಇದೆ. ಹೋಗಿ ಅವ್ರದ್ದೇನಾದರೂ ಒಂದು ಸಿಗ್ನೇಚರ್ ಆಯಿತು ಅಂತೇಳಂದರೆ ಇದು ಕಾನೂನಾಗಿ ಹೊರಗಡೆ ಬರುತ್ತೆ, ಆಯಿತಾ? ಇದನ್ನು ನೀವು ಎರಡು ಭಾಗದಲ್ಲಿ ತಿಳ್ಕೊಳ್ಬೇಕು. ಕೇಂದ್ರ ಸರ್ಕಾರದಲ್ಲಿ ಏನಾದರೂ ಈ ಥರದ ಬಿಲ್ ಪಾಸ್ ಆದರೆ, ಅಂದರೆ ಈ ಥರದ ಯಾವುದಾದ್ರೂ ಕಾನೂನು ಬಂದರೆ ಅದಕ್ಕೆ ರಾಷ್ಟ್ರಪತಿಗಳು ಸಿಗ್ನೇಚರನ್ನು ಮಾಡಬೇಕಾಗತ್ತೆ. ಆದರೆ ರಾಜ್ಯ ಸರ್ಕಾರದಲ್ಲಿ ಈ ಥರದ ಯಾವುದಾದ್ರೂ ಬಿಲ್ಲುಗಳು ಪಾಸಾಗಿ ಅಥವಾ ಕಾನೂನನ್ನು ಮಾಡಬೇಕು ಅಥವಾ ಮತ್ತೊಂದನ್ನು ಯಾವುದಾದ್ರನ್ನು ಮಾಡಬೇಕು ಅಂತಾದರೆ, ಈ ಏನಾದರೂ ಸ್ಪೆಷಲ್ ಇದ್ದಾಗ ಈ ಥರದ ಕಾನೂನು ಎಲ್ಲರ, ಅಂದರೆ ನಾವು ಯಾರನ್ನು ಗೆಲ್ಲಿಸಿ ಕಳಿಸಿದ್ದೀವಿ ಅವರೆಲ್ಲರ ಸಿಗ್ನೇಚರಿನ ಜೊತೆಗೆ, ಒಪ್ಪಿಗೆಯ ಜೊತೆಗೆ ಹತ್ತು ಜನ ಗೆದ್ದು ಕಳಿಸಿದ್ದೀವಿ ಅಂತ ಅಂದರೆ ಉದಾಹರಣೆಗೆ ಏಳು ಜನನಾದರೂ ಅದಕ್ಕೆ ಒಪ್ಪಿಗೆ ಕೊಡುವಂತಹ ಒಂದು ಬಿಲ್ ಆಗಬೇಕು. ಆ ಥರದಲ್ಲಿ ಅದು ಕ್ಯಾಲ್ಕುಲೇಷನ್. ಅಂದರೆ ಎರಡು ಎರಡು ನೂರ ಇಪ್ಪತ್ತ್ನಾಲ್ಕು ಜನ ನಮ್ಮ ಕರ್ನಾಟಕದ ಸಂಸದರು ಗೆದ್ದು ಹೋದಂಥವ್ರು. ಅದರಲ್ಲಿ ಲ ಹತ್ತತ್ರದಲ್ಲಿ ಹತ್ತತ್ರದಲ್ಲಿ ನೂರ ಇಪ್ಪತ್ತು ಅಥವಾ ನೂರ ಮೂವತ್ತು ಜನನಾದರೂ ಒಪ್ಪಿಗೆ ಕೊಟ್ಟಂತ ಇದ್ದಾಗ ಈ ಥರದ ಬಿಲ್ಗಳು ಪಾಸಾಗ್ತವೆ. ಅದು ಪಾಸಾಗಿದೆ. ಪಾಸಾಗಿ ಈಗ ನಮ್ಮ ರಾಜ್ಯಪಾಲರ ಕಡೆ ಹೋಗಿದೆ. ಅವರು ಅದನ್ನು ಸಿಗ್ನೇಚರ್ ಮಾಡಿದ್ರೆ ಕಾನೂನು ಆಗಿ ಬರುತ್ತೆ. ಆದರೆ ಇದರಿಂದ ಯಾರಿಗೆ ಉಪಯೋಗ, ಎಷ್ಟು ಉಪಯೋಗ, ಎಲ್ಲಿಯವರೆಗೂ ಉಪಯೋಗ, ಅದರ ಬಗ್ಗೆನೇ ಇವತ್ತಿನ ಈ ವಿಡಿಯೋ. ಇದರಿಂದ ಒಳ್ಳೆಯದಾಗತ್ತಾ ಏನು ಅನ್ನೋದ್ರ ಮೇಲೆ ಇವತ್ತಿನ ನಿಮಗೆಲ್ಲ ತಿಳಿದ ಹಾಗೆ ಮೈಕ್ರೋ ಫೈನಾನ್ಸ್ನವ್ರಿಗೆ ಒಂದಿಷ್ಟು ಕಾನೂನುಗಳನ್ನು ಕೊಟ್ಟಲಾಗಿದೆ. ಅಂದರೆ ಕಾನೂನಿನ ಚೌಕಟ್ಟಿನಲ್ಲಿ ಇಡಲಾಗಿದೆ. ಹತ್ತು ವರ್ಷ ಜೈಲು, ಐದು ಲಕ್ಷ ರೂಪಾಯಿ ದಂಡ ಒಂದನೇದು. ಎರಡನೇದು, ಮನೆ ಬಾಗಿಲ ಹತ್ತಿರ ಹೋಗಿ ಹಣವನ್ನು ಕೇಳುವಂತಿಲ್ಲ, ಅವರ ಸಂಬಂಧಿಕರ ಏನು ಹಿಂಬಾಲಕರಾಗಿ ತಿರುಗಾಡೋ ಹಾಗಿಲ್ಲ, ಅವರಿಗೆ ಫೋನ್ ಮಾಡಿ ಒತ್ತಾಯ ಮಾಡೋ ಹಾಗಿಲ್ಲ. ಹಣ ತಗೊಂಡವರಿಗೆ ಕೊಡಬೇಕಾದ್ರೆ ನೀವೇನಾದರೂ ಒತ್ತುವರಿಯಾಗಿ ಏನು ಅಂದರೆ ಆಧಾರ್ ಕಾರ್ಡ್ ಆಗಲಿ ಅಥವಾ ಬ್ಯಾಂಕಿನ ಪಾಸ್ಬುಕ್ ಆಗಲಿ ಅಥವಾ ಇನ್ನೊಂದು ಕಡೆಯಿಂದ ಅವರಿಗೆ ಸಾಲ ಸಿಗುವಂತಹ ಯಾವುದಾದ್ರೂ ಡಾಕ್ಯುಮೆಂಟ್ಸ್ ಇದ್ದರೆ ಆ ಡಾಕ್ಯುಮೆಂಟ್ಸನ್ನು ನೀವು ತಗೊಂಡು ಹೋಗಿ ಇಟ್ಕೊಳ್ಳೋ ಹಾಗಿಲ್ಲ. ಯಾಕಂದರೆ ಅವರಿಗೆ ಮತ್ತೊಂದು ಕಡೆಗೆ ಸಾಲ ಸಿಗೋದೇ ಇರೋ ಹಾಗೆ ನೀವು ಮಾಡೋ ಹಾಗಿಲ್ಲ. ಇನ್ನೂ ಹಲವಾರು ಮತ್ತು ಏನೋ ಲೈಸೆನ್ಸ್ ಮಾಡ್ಕೊಳ್ಳುವಂಥದ್ದು, ಇನ್ನೊಂದು ಮತ್ತೊಂದು ಬಹಳಷ್ಟು ಅಪ್ಲಿಕೇಶನ್ನಲ್ಲಿ ಹಾಕಿದ್ದಾರೆ.
ನನಗೆ ಇಲ್ಲಿ ಅನಿಸೋದು, ಇದರಿಂದ ಎಲ್ಲದೂ ಚೇಂಜ್ ಆಗಿ ಹೋಗತ್ತಾ ಅಥವಾ ಇದರಿಂದ ಆಗುವಂತಹ ಸಾವು ನೋವು ಕಿರಿಕಿರಿಗಳು ನಿಂತು ಹೋಗ್ತಾವ ಅನ್ನೋದು ಒಂದು ವಿಶೇಷ ಅನಿಸುತ್ತೆ. ಇಲ್ಲಿ ನೋಡಿ, ಮೈಕ್ರೋ ಫೈನಾನ್ಸ್ ಕಂಪನಿಗಳು ಬಂದು ಸಾಲವನ್ನು ಕೊಡಲಿಕ್ಕೆ ಅಂತ ಶುರು ಮಾಡಿದ್ದು ಈ ಕರೋನಾದ ನಂತರ. ಕರೋನಾ ಶುರುವಾಗೋಕ್ಕಿಂತ ಮೊದಲೇ ಇದರ ಹಾವಳಿ ಆ ಥರ ಇರಲಿಲ್ಲ. ಕರೋನಾದ ನಂತರ ಬ್ಯಾಂಕಿಗೆ ಜನ ಹೋಗ್ತಾ ಇಲ್ಲ ಅಂತ ಅಂದಾಗ ಬ್ಯಾಂಕುಗಳು ತಮ್ಮ ವ್ಯವಹಾರವನ್ನು ಮೇಂಟೈನ್ ಮಾಡ್ಕೊಳ್ಳಿಕ್ಕೋಸ್ಕರ ಅಲ್ಲಿರುವ ಸದಸ್ಯರಿಗೆ, ಅಂದರೆ ಬ್ಯಾಂಕ್ನಲ್ಲಿ ಕೆಲಸ ಮಾಡುವಂಥ ಸದಸ್ಯರಿಗೆ ನೀವು ಅದಕ್ಕೆ ಮೋಟಿವೇಶನ್ ಆಗಿ ತಗೊಂಡದ್ದು ನನ್ನ ಲೆಕ್ಕದಲ್ಲಿ ಧರ್ಮಸ್ಥಳದ ಸಂಘವನ್ನು ಅಂತ ನಾವು ತಿಳ್ಕೊಳ್ಬೋದು. ಯಾಕಂದರೆ ಧರ್ಮಸ್ಥಳ ಸಂಘ ಈಗ ಬಹಳಷ್ಟು ದಿನದಿಂದ ಕೆಲಸವನ್ನು ಮಾಡ್ತಾ ಇದೆ. ಆ ಸಂಘವನ್ನು ಎದುರಿಗೆ ಇಟ್ಟುಕೊಂಡು, ಆ ಸಂಘದ ಬೇಸಿಕ್ ಪಾಯಿಂಟನ್ನು ಎದುರಿಗೆ ಇಟ್ಟುಕೊಂಡು ಎಲ್ಲ ಬ್ಯಾಂಕುಗಳು ಆವಾಗ ಮೈಕ್ರೋ ಫೈನಾನ್ಸ್ನ ಹೆಸರಿನಲ್ಲಿ ಒಂದಿಷ್ಟು ಸಂಘಗಳನ್ನು ಮಾಡಿಕೊಂಡು ಸಾಲವನ್ನು ಕೊಡಲಿಕ್ಕೆ ಅವರವರ ಬ್ಯಾಂಕ್ನಲ್ಲಿರುವಂಥ ಕರ್ಮಚಾರಿಗಳಿಗೆ ಕಳಿಸ್ತಾರೆ. ಅವರು ಇಲ್ಲಿ ಬಂದು ಸಾಲ ಬೇಕಾದವರ ಮನೆಯಲ್ಲಿ ಯಾರಿಗಾದರೂ ಒಬ್ಬರಿಗೆ ಕೇಳಿ ಅವರನ್ನು ಒಂದು ಹತ್ತು ಜನರ ಗ್ರೂಪನ್ನು ಮಾಡಿ ಅವರ ಸರಗನ್ನು ಇವರಿಗೆ, ಇವರ ಸರಗನ್ನು ಅವರಿಗೆ ಸೇರಿಸಿ ಕಟ್ಟಿ, ಅವರ ಸಿಗ್ನೇಚರ್ ಇವರಿಗೆ, ಇವರ ಸರ ಸಿಗ್ನೇಚರ್ ಅವರಿಗೆ ಅಂತ ಹಾಕಿಸಿ, ಜೊತೆಯಲ್ಲಿ ಹೆಣ್ಣು ಮಕ್ಕಳಿಗೇ ಸಾಲ ಅಂತ ಕೊಡೋದು, ಗಂಡು ಮಕ್ಕಳಿಗೆ ಇದರಿಂದ ಸಾಲದ ವ್ಯವಸ್ಥೆಯಿಂದ ದೂರ ಇಡೋದು. ಗಂಡು ಮಕ್ಕಳಿಗೆ ಇದರಿಂದ ಸಾಲ ಸಿಗೋ ಹಾಗಿಲ್ಲ, ಆದರೆ ಗಂಡನ ಸಿಗ್ನೇಚರ್ ಬೇಕು, ಸಾಲ ಮಾತ್ರ ನಾವು ನಿಮಗೆ ಕೊಡಲ್ಲ, ಹೆಣ್ಣು ಮಕ್ಕಳಿಗೆ ಕೊಡೋದು ಅನ್ನುವಂಥ ಒಂದು ಬೇಸಿಕ್ ಪಾಯಿಂಟ್ ಮೇಲೆ ಸಾಲವನ್ನು ಕೊಡ್ತಿದ್ರು. ಅದು ನಡ್ಕೊಂಡು ಬರ್ತಾ ಇತ್ತು. ಒಬ್ಬೊಬ್ಬರು ತಮಗೆ ಎಷ್ಟು ಬೇಕೋ ಆ ಲೆಕ್ಕದಲ್ಲಿ ಇಂಟ್ರೆಸ್ಟನ್ನು ಇಟ್ಕೊಂಡು ಸಾಲವನ್ನು ಕೊಡೋದು. ಕೊಡದೇ ಇದ್ದಾಗ ಅತಿಯಾಗಿ ಅವ್ರಿಗೆ ಟಾರ್ಚರ್ ಕೊಟ್ಕೊಂಡು ವಸೂಲಿಯನ್ನು ಮಾಡಲಿಕ್ಕೆ ಶುರು ಮಾಡೋದು. ಹಬ್ಬ ಇದೆ ಅಂದ್ರೂ ಕೇಳೋ ಹಾಗಿಲ್ಲ, ಮನೆಯಲ್ಲಿ ಯಾರಾದರೂ ತೀರ್ಕೊಂಡಿದ್ದಾರೆ ಅಂದ್ರೂ ಕೇಳೋ ಹಾಗಿಲ್ಲ, ಪಕ್ಕದ ಮನೆಯಲ್ಲಿ ಪಟ್ಟಿ ಇಡಿ ದುಡ್ಡಿಡಿ ಅನ್ನುವಂತಹ ವ್ಯವಹಾರವನ್ನು ಶುರು ಮಾಡಿಕೊಂಡ್ರು ಮೈಕ್ರೋ ಮೈಕ್ರೋ ಫೈನಾನ್ಸ್ಗಳು. ಮನೆಯಲ್ಲಿ ಇವತ್ತು ಹಣ ಇಲ್ಲ, ನಮಗೆ ಬೇಡ ಅಂತ ಅಂದರೂ ಕೂಡ, ಕಟ್ಟಲಿಕ್ಕಾಗಲ್ಲ ಅಂತ ಹೇಳಂದ್ರೂ ಕೂಡ ಅವರು ಮಾತಾಡ್ತಿರ್ಲಿಲ್ಲ. ಸಂಘದಲ್ಲಿರುವಂತಹ ಬಾಕಿ ಸದಸ್ಯರಿಗೆ ಒತ್ತಾಯವನ್ನು ಹಾಕೋದು, ಅವರು ಸರಗನ್ನು ಸರಿಗೆ ಕಟ್ಕೊಂಡಿದ್ದೀವಲ್ಲ ಅಂತ ಕಾಳಿ ಇಲ್ಲ ನಾವು ಕಟ್ಟಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಒತ್ತಾಯವಾಗಿ ವಸೂಲಿಯನ್ನು ಮಾಡಲಿಕ್ಕೆ ಶುರು ಮಾಡಿದ್ರು. ಹಬ್ಬ ಹರಿಜನಗಳನ್ನು ನೋಡ್ದೇನೆ ಒಂದಿಷ್ಟು ಈಗ ಒಂದು ಹತ್ತು ವರ್ಷದ ಹಿಂದೆ ಅಥವಾ ಎರಡು ಸಾವಿರದ ಹದಿನೆಂಟರ ಹಿಂದೆ ಒಳ್ಳೆಯ ರೀತಿಯಲ್ಲಿ ಒಬ್ಬ ಬಡವನೂ ಹಬ್ಬ ಹರಿಜನಗಳನ್ನ ಮಾಡ್ಕೊಂಡು ಬರ್ತಾ ಇದ್ದ. ಯಾವಾಗ ಈ ಫೈನಾನ್ಸ್ ಕಂಪನಿಗಳು ಬಂದ್ಕೊಂಡು ಹಾವಳಿಯನ್ನು ಶುರು ಮಾಡಿದ್ವೋ ಆವಾಗಲಿಂದ ಹಬ್ಬದ ದಿನವೂ ಕೂಡ ಎರಡು ಸಾವಿರ ಕಟ್ಟಬೇಕು ಅಂತ ಹೋದರೆ ಕಟ್ಟಿಟ್ಟು ಮರುದಿನ ಹಬ್ಬ ಮನೆಯಲ್ಲಿ ಪಾಯಸ ಮಾಡಲಿಕ್ಕೆ ಗತಿ ಇಲ್ದೇ ಎಷ್ಟೋ ಜನ ಕಿರುಕುಳವನ್ನು ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ರು. ಒಂದಿಷ್ಟು ಜನ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ ಅಂತಾರೆ. ಅದು ಇದರಿಂದನೇ ಆಗಿದೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳಲಿಕ್ಕಾಗಲ್ಲ. ಏನೋ ಒಂದೊಂದಿಷ್ಟು ವ್ಯವಸ್ಥೆಗಳಿರ್ತಾವೆ, ಮನೆಯಲ್ಲಿ ಏನೋ ಒಂದಿಷ್ಟು ಆಗಿರುತ್ತೆ, ಅದಕ್ಕೆ ಮುಚ್ಚಿಡಲಿಕ್ಕೆ ಇನ್ನೊಂದನ್ನು ತಗೊಂಡು ಸಾಲದ ಹೊರೆಯನ್ನು ಹಾಕಿ ಏನೋ ತಪ್ಪಿಸ್ಕೊಳ್ತಾರೋ ಇರ್ಬೋದು, ಹೇಳಲಿಕ್ಕಾಗಲ್ಲ. ಅಥವಾ ಸಾಲದಿಂದನೂ ಆಗಿರ್ಬೋದು. ಒಂದಿಷ್ಟು ಜನರಿಗೆ ಮಾನ ಮರ್ಯಾದೆ ಬಹಳ ಖುಷಿ, ಕಿರಿಕಿರಿ ಅನಿಸುತ್ತೆ, ಅದು ಹೋದಾಗ ಉಳಿಬಾರ್ದು ಅನಿಸುತ್ತೆ, ಹೋಗಿಬಿಡ್ತಾರೆ. ಅದು ತಪ್ಪು. ಸಾಲವನ್ನು ಮಾಡ್ಕೊಂಡಿರ್ತೀರಿ ಅಂದರೆ ಅದನ್ನು ತೀರಿಸಲಿಕ್ಕೆ ಪ್ರಯತ್ನ ಪಡಬೇಕು.
ನಾವು ನಮ್ಮ ನಿಯತ್ತನ್ನು ಕೂಡ ತೋರಿಸ್ಬೇಕು. ಮೈಕ್ರೋ ಫೈನಾನ್ಸ್ಗಳು ಬಂದು ದುಡ್ಡು ಕೊಡ್ತಾವೆ ಅಂದರೆ ಅವರು ಒತ್ತಿ ಒತ್ತಿ ನಿಮ್ಮ ಹತ್ರ ತಗೊಳ್ಳಿ ಅಂತ ಏನು ಹೇಳಿರಲ್ಲ. ಅವರು ನಿಮಗೆ ಬೇಕಾಗಿದೆಯಾ, ಆಯಿತು, ಎಲ್ಲರ ಡಾಕ್ಯುಮೆಂಟ್ಸನ್ನು ಕೊಡಿ ಅಂತ ಹೇಳಿ ಕೊಟ್ಟಿರ್ತಾರೆ. ಅವ್ರದ್ದು ಅದೊಂದು ವ್ಯವಹಾರ ಆಗಿರುತ್ತೆ. ನಾವು ಅದನ್ನು ಅಷ್ಟೇ ರೀತಿಯಲ್ಲಿ ತೀರಿಸಬೇಕಾಗಿರುತ್ತೆ. ಅದನ್ನು ಬಿಟ್ಕೊಂಡು ನಾವು ಟೈಮಿಗೆ ಕಟ್ತಾ ಇದ್ದಾಗ ಅವ್ರು ಬಂದು ಕಿರಿಕಿರಿ ಮಾಡಿದರು ಅಂದರೆ ನಾವು ಜೀವ ತಕ್ಕೊಳ್ಳೋದು, ಮನೆಯಲ್ಲಿ ಜಗಳ ಮಾಡ್ಕೊಳ್ಳೋದು ಆದರೆ ಇದು ಯಾವ ನ್ಯಾಯ ಹೇಳಿ ನೋಡೋಣ. ತೀರಿಸ್ಬೇಕು. ಹಾಗಂತ ಅವರು ಕೂಡ ಒಂದು ಲಿಮಿಟ್ನ ಮಾಡ್ಕೊಳ್ಬೇಕಾಗಿತ್ತು. ಕೊಡದೇ ಇದ್ದಾಗ ಮುಂದಿನ ವಾರ ಕಟ್ಟಿ ಅನ್ನೋದು, ಅಥವಾ ಹದಿನೈದು ತಿಂಗಳ ಕಂತಿದೆ ಅಂದರೆ ನಿಮಗೆ ಮೂರು ಅಥವಾ ನಾಲ್ಕು ಬಾರಿ ಒಂದು ಏನೋ ಒಂದು ಕಮಿಟ್ಮೆಂಟ್ ಅಂತಿರುತ್ತೆ, ಇದರಲ್ಲಿ ನೀವು ಬದಲಾವಣೆ ಮಾಡ್ಕೋಬೋದು. ಮತ್ತು ನಾಲ್ಕು ವಾರದ ನಂತರ ನೀವು ಯಾವಾಗಲೂ ಕಂಪಲ್ಸರಿ ಕಟ್ಟಲೇಬೇಕಾಗತ್ತೆ ಅನ್ನುವಂಥ ನಿಯಮನೋ ಏನಾದರೂ ಒಂದು ಮಾಡ್ಕೊಳ್ಬೋದಾಗಿತ್ತು. ಆದರೆ ಅವರು ಅದನ್ನು ಮಾಡ್ದೇ ಸುಖ ಸುಮ್ಮನೆ ಜನರಿಗೆ ಹೆಚ್ಚಾಗಿ ಕಿರಿಕಿರಿ ಕೊಟ್ಟಿದ್ದು ಇದೆ. ಆದರೆ ಸರ್ಕಾರ ಸುಗ್ರೀವಾಜ್ಞೆಯನ್ನು ನಿನ್ನೆ ಇದಕ್ಕೆ ಹೊರಡಿಸಿದೆ. ಹಾಗಾದರೆ ಇದರಿಂದ ಎಲ್ಲ ನಿಂತು ಬಿಡುತ್ತಾ? ಸರ್ಕಾರಗಳು ಇವರಿಗೆ ಪರ್ಮಿಷನನ್ನು ಕೊಡಬೇಕಾದ್ರೆ ವಿಚಾರ ಮಾಡ್ಬೋದಾಗಿತ್ತು. ಯಾಕಂದರೆ ನಿಮ್ಮ ಹಾಗೇ ಈಗ ಯಾರು ಸಾಲವನ್ನು ತಗೊಂಡಿದ್ದಾರೋ ಕೊಟ್ಟಿದ್ದಾರೋ ಫೈನಾನ್ಸ್ ಕಂಪನಿಗಳು, ಅದೇ ರೀತಿಯಲ್ಲಿ ಅವರು ನಿಮ್ಮ ಹತ್ರ ಬಂದ್ಕೊಂಡು ಲೈಸೆನ್ಸನ್ನು ಅರ್ಜಿಯನ್ನು ಹಾಕಿರ್ತಾರೆ. ನಾವು ಒಂದು ಸಂಘವನ್ನು ಅಥವಾ ನಾವು ಒಂದು ಫೈನಾನ್ಸ್ ಫೈನಾನ್ಸ್ ಕಂಪನಿಯನ್ನು ನಡೆಸ್ತೀವಿ, ನೀವು ಪರ್ಮಿಷನ್ ಕೊಡಬೇಕು ಅಂತ ನಿಮ್ಮ ಹತ್ರ ತಾನೇ ಬಂದಿರೋದು. ಆವಾಗ ಅವರಿಗೆ ಒಂದಿಷ್ಟು ಗೈಡ್ಲೈನನ್ನು ನೀವು ಯಾಕೆ ಕೊಡಲಿಲ್ಲ? ಈ ಥರದಲ್ಲಿ ನೀವು ನಡೆಸೋದಾದರೆ ನಿಮಗೆ ಲೈಸೆನ್ಸನ್ನು ಕೊಡ್ತೀವಿ ಅಂತ ನೀವು ಯಾಕೆ ಕೇಳಲಿಲ್ಲ? ಆದರೆ ಆ ಟೈಮ್ನಲ್ಲಿ ನಿಮಗೆ ಹಣ ಸಿಗುತ್ತೆ ಅಂತನೋ ಅಥವಾ ಗೌರ್ಮೆಂಟಿಗೆ ಇದರಿಂದ ಹಣ ಬರುತ್ತೆ ಅಂತನೋ ನೀವು ಒಪ್ಪಿಗೆಯನ್ನು ಕೊಟ್ಟು ಅವರಿಗೆ ಲೈಸೆನ್ಸ್ ಕೊಟ್ಟು, ಈಗ ಅವರು ಒಂದೊಂದು ಕಂಪನಿಯಿಂದ ಬೇಡ ಬೇಡ ಅಂತ ಹೇಳಂದ್ರೂ ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಹಣವನ್ನು ಕಂಪನಿಗೆ ಮೀಸಲಿಟ್ಟು ಅದಕ್ಕೆ ಆದಂಥ ಒಂದಿಷ್ಟು ಕೆಲಸಗಾರರನ್ನ ತಗೊಂಡು ಅದರ ಜೊತೆಯಲ್ಲಿ ಮತ್ತು ಅದಕ್ಕೆ ಬಾಡಿಗೆ ಬಾ ಒಂದಿಷ್ಟು ಎಕ್ಸ್ಟ್ರಾ ಖರ್ಚುಗಳನ್ನು ಮಾಡಿಕೊಂಡು ಒಂದಿಷ್ಟು ಜನರಿಗೆ ಸಾಲವನ್ನು ಕೊಟ್ಟಿದ್ದಾರೆ. ಈಗ ಸಾಲ ಕೊಟ್ಟವರು ಮನೆ ಬಾಗಿಲಿಗೆ ಬಂದು ಕೇಳಿದ್ರೆ ಅದಕ್ಕೆ ಜೈಲು ಶಿಕ್ಷೆ ಅನ್ನೋದಾದರೆ ಬಂದು ಕೇಳೋದಾದರೂ ಹೇಗೆ? ಕೇಳಿದ ಮೇಲೆ ಅವರು ವಸೂಲಿ ಮಾಡಿ ಕೊಡಲಿಲ್ಲ ಅಂತ ಹೇಳಂದರೆ ಅವರು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ. ಆವಾಗ ಏನು ಮಾಡ್ತೀರಿ ಅಂತ ನಾನು ಸರ್ಕಾರಕ್ಕೆ ಕೇಳಬೇಕಾಗತ್ತೆ. ಅಂದರೆ ಈಗ ನಾನು ಸಾಲವನ್ನು ಮಾಡಿದ್ದೀನಿ, ಅದನ್ನು ನಾನು ವಾಪಸ್ ಕೊಡಲೇ ಇಲ್ಲ, ಪೊಲೀಸರ ದಬ್ಬಾಳಿಕೆಯನ್ನು ತೋರಿಸ್ತೀನಿ, ಕಾನೂನಿನ ದಬ್ಬಾಳಿಕೆಯನ್ನು ತೋರಿಸ್ತೀನಿ ಅಂದರೆ ಅವರು ಅಂಥವರು ಕೋಟಿ ಕೋಟಿ ಹಣವನ್ನು ಹಾಕ್ಕೊಂಡು ಫೈನಾನ್ಸ್ ಕಂಪನಿಲಿ ಹಣ ಕೊಟ್ಟಿರ್ತಾರೆ, ಅವರ ಪರಿಸ್ಥಿತಿ ಏನು? ಅವರು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾರಲ್ವ ಸಿದ್ದರಾಮಯ್ಯ ಅವರೇ. ಆದರೆ ನೀವು ಸಮತೋಲನವನ್ನು ಕಾಪಾಡ್ಕೊಳ್ಬೇಕಾಗಿತ್ತು, ಅದನ್ನು ಮಾಡಲಿಲ್ಲ ಈ ಕಾನೂನನ್ನು ಮಾಡಬೇಕಾದ್ರೆ ಅಂತ ಅನಿಸುತ್ತೆ. ಹಾಗಂತ ನೀವು ತಂದಿರುವ ಕಾನೂನು ಬಹಳ ಒಳ್ಳೆಯದು, ಬಹಳಷ್ಟು ಜನರಿಗೆ ಉಪಯೋಗ ಆಗುತ್ತೆ. ಆದರೆ ಇದರಲ್ಲಿ ಸ್ವಲ್ಪ ಪ್ಲಸ್ ಮತ್ತು ಮೈನಸ್ಸು ಕೂಡ ಇದೆ, ಅದನ್ನು ನಾವು ಹೇಳಬೇಕು. ಈಗ ಈ ಕಾನೂನನ್ನು ನೀವು ಮಾಡಿದ್ದೀರಿ, ಆದರೆ ಈ ಕಾನೂನನ್ನು ಇಟ್ಟುಕೊಂಡು ಎಷ್ಟೋ ಜನ ಇನ್ನು ಮೈಕ್ರೋಫೈನಾನ್ಸ್ ಕಂಪನಿಗಳಿಗೆ ಮತ್ತು ಸಾಲ ಈ ಏನು ಬಡ್ಡಿ ಸಾಲ ಕೊಟ್ಟಿದ್ದಾರೆ ಅವರಿಗೆ ಭಯವನ್ನು ಶು ಕೊಡಲಿಕ್ಕೆ ಶುರು ಮಾಡ್ತಾರೆ. ಯಾರು ಮುಂದೆ ಬರ್ತಾರೆ ಹೇಳಿ ನೋಡೋಣ. ಹತ್ತು ವರ್ಷ ಜೈಲು, ಐದು ವರ್ಷ ಐದು ಲಕ್ಷ ರೂಪಾಯಿ ದಂಡ ಕಟ್ಟಬೇಕಾಗತ್ತೆ, ಹಾಗೆ ಹೀಗೆ ಅಂದಾಗ ಯಾರು ವರ ಒತ್ತಾಯವಾಗಿ ಬರ್ತಾರೆ? ಇನ್ನು ಹಣ ತಗೊಂಡವರಿಗೆ ವಾಪಸ್ ಕೊಡುವಂಥ ಕಲ್ಪನೆಯೂ ಇರಬೇಕು, ಅದನ್ನು ಅವರು ಮಾಡಬೇಕಲ್ವ. ಆದರೆ ಅದರ ಬದಲಿಗೆ ನೀವು ಬೇರೆ ಥರದಲ್ಲಿ ವ್ಯವಸ್ಥೆಯನ್ನು ಮಾಡ್ಬೋದಾಗಿತ್ತು ಅನಿಸುತ್ತೆ. ಈಗ ಬ್ಯಾಂಕುಗಳಲ್ಲಿ ಕಡುಬಡವರಿಗೆ, ಅಂದರೆ ಯಾರು ಕಡುಬಡವರಿದ್ದಾರೆ ಅವರಿಗೆ ಸಾಲ ಸಿಗ್ತಾ ಇಲ್ಲ. ಮತ್ತು ಅತಿಯಾದ ಡಾಕ್ಯುಮೆಂಟ್ಸನ್ನು ಕೇಳ್ತಾ ಇದ್ದಾರೆ ಬ್ಯಾಂಕ್ನಲ್ಲಿ, ನ್ಯಾಷನಲ್ ಬ್ಯಾಂಕ್ಗಳಲ್ಲಿ. ಏನಾದರೂ ಇಟ್ಕೊಂಡು ಕೊಡಲಿಕ್ಕೆ ಪ್ರಯತ್ನ ಕೇಳ್ತಾರೆ. ಅದನ್ನು ನೀವು ಏನಾದರೂ ಒಂದು ಕ್ಲೀನ್ ಮಾಡಿಕೊಂಡು ಅವರಿಗೆ ಬ್ಯಾಂಕಿನಲ್ಲಿ ಸಾಲ ಸಿಗೋ ಹಾಗೆ ಮಾಡಿದರೆ ಸರ್ಕಾರ, ಇವರು ಮೈಕ್ರೋ ಫೈನಾನ್ಸ್ಗಳಿಗೆ ಹೋಗೋದು ತಪ್ಪಿತ್ತೇನೋ. ಇದು ಒಂದು. ಇನ್ನು ಎರಡನೇದು, ವಾರದ ಕಂತಿನಲ್ಲಿ ಹಣವನ್ನು ವಸೂಲಿ ಮಾಡಲಿಕ್ಕೆ ನಿಮಗೆ ಇನ್ನು ಮುಂದೆ ಅಧಿಕಾರ ಇಲ್ಲ. ಯಾವುದೇ R B R B I ಗೈಡ್ಲೈನ್ನಲ್ಲಿ ವಾರಕ್ಕೆ ನೀವು ಪೇಮೆಂಟನ್ನು ವಸೂಲಿ ಮಾಡುವಂಥ ಕಾನೂನು ಇಲ್ಲ. ತಿಂಗಳಿಗೇ ಇ ಎಮ್ ಐ ಇಸ್ಕೊಳ್ಬೇಕು ಅನ್ನುವಂಥದ್ದಿದೆ. ನೀವು ಖುಷಿಗೆ ತಗೊಂಡೋಗಿ ನಮ್ಮ ಹತ್ರ ಇದೆ ಅಂತ ಕಟ್ಟಲಿಕ್ಕೆ ವಾರದಲ್ಲಿ ತಿಂಗಳಲ್ಲಿ ಯಾವಾಗೆ ಹೋಗಿ ಕಟ್ಟೋದು ಅದು ಸಾರ್ವಜನಿಕರಿಗೆ ಬಿಟ್ಟಿದ್ದು, ಸಾಲಗಾರರಿಗೆ ಬಿಟ್ಟಿದ್ದು. ಆದರೆ ಇ ಎಮ್ ಐ ರೂಲ್ಸಿನ ಪ್ರಮಾಣದಲ್ಲಿ ತಿಂಗಳಿಗೇ ಇಸ್ಕೊಳ್ಬೇಕು ಅನ್ನುವಂಥ ರೂಲ್ಸ್ ಇದೆ. ನೀವು ಇನ್ನು ಮುಂದೆ ವಾರದ ಕಂತಿನ ಪ್ರಮಾಣದಲ್ಲಿ ಇಸ್ಕೊಳ್ಳೋ ಹಾಗಿಲ್ಲ, ಫುಲ್ಲಾಗಿ ಇಸ್ಕೊಳ್ಬೇಕು, ತಿಂಗಳ ಲೆಕ್ಕದಲ್ಲಿ ಇಸ್ಕೊಳ್ಬೇಕು ಅನ್ನುವಂಥದ್ದನ್ನು ನೀವು ಅವರಿಗೆ ಹೇಳ್ಬೋದಾಗಿತ್ತು. ಅದನ್ನು ನೀವು ಹೇಳಲಿಲ್ಲ. ಅದರ ಜೊತೆಗೆ ಬಡ್ಡಿ ಅಂದರೆ ಈಗ ಏನು ಪ್ರೈವೇಟಾಗಿ ಒಂದಿಷ್ಟು ಜನ ಬಡ್ಡಿಯಲ್ಲಿ ಕೊಡ್ತಾ ಇದ್ದಾರೆ, ಅವರಿಗೆ ಒಂದಿಷ್ಟು ಗೈಡ್ಲೈನನ್ನು ಕೊಟ್ಕೊಂಡು ನೀವು ಈ ರೀತಿಯ ಬಡ್ಡಿಯನ್ನು ವಸೂಲಿ ಮಾಡೋ ಹಾಗಿಲ್ಲ, ನೀವು ಕೂಡ ಸರ್ಕಾರಕ್ಕೆ ಒಪ್ಪಿಗೆ ಪತ್ರ ತಗೊಂಡು ಅಥವಾ ಮತ್ತೊಂದನ್ನು ಹೇಳಿಕೊಂಡು ಅಥವಾ ಟ್ಯಾಕ್ಸನ್ನು ಕಟ್ಕೊಂಡು ನೀವು ಕೂಡ ಒಂದು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಜನರಿಗೆ ವ್ಯವಹಾರ ವ್ಯವಹಾರವನ್ನು ಮಾಡ್ಕೊಂಡು ಹೋಗಿ ಅಂತ ಅವರಿಗೆ ಹೇಳ್ಬೋದಾಗಿತ್ತು. ಯಾರಿಗೂ ಏನೂ ಹೇಳದೆ ಜನರ ನಿರ್ಣಯವನ್ನು ಅಥವಾ ಜನ ಸಾಯ್ತಿದ್ದಾರೆ, ಇದಕ್ಕೆ ಸಾಯ್ತಿದ್ದಾರೆ ಅನ್ನೋ ಕಾರಣಕ್ಕೆ ಸುಗ್ರೀವಾಜ್ಞೆಯನ್ನು ನೀವು ಹೊರಡಿಸಿದ್ದೀರಿ. ನಿಜ, ಉಪ್ಪು ಅಂದರೆ ನಾನೀಗ ಇದನ್ನ ಹೇಳಬೇಕು, ನೀ ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು. ಒಂದಿಷ್ಟು ಮೈಕ್ರೋ ಫೈನಾನ್ಸ್ಗಳು ಸಿಕ್ಕಾಪಟ್ಟೆ ಕಿರಿಕಿರಿಯನ್ನೇ ಕೊಟ್ಟಿದ್ದು ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಅದು ಎಲ್ಲಿಯವರೆಗೆ ಆಗಿದೆ ಅಂತೇಳಂದರೆ ಹೇಳೋದಲ್ಲ, ಈಗ ನಾನು ಖುದ್ದು ಅದನ್ನು ಅನುಭವಿಸಿದ್ದೀನಿ, ಇಲ್ಲ ಅಂತ ಹೇಳೋದಿಲ್ಲ. ಹಾಗಂತ ಸರ್ಕಾರಗಳು ಯಾವುದಾದ್ರೂ ನಿರ್ಣಯವನ್ನು ತಗೊಳ್ಬೇಕಾದ್ರೆ ಒಬ್ಬರ ಒಳ್ಳೆಯದಕ್ಕೆ ನೋಡಿ ತಗೊಳ್ಳೋದಿಲ್ಲ, ಅವರು ಸಾರಾಸಗಟಾಗಿ ಎಲ್ಲದನ್ನು ನೋಡಿ ತಗೊಳ್ತಾರೆ. ಈಗ ನಿರ್ಣಯವನ್ನಾದರೂ ತಗೊಂಡು ಬಿಡಬೇಕಾಗಿತ್ತು, ಬಾಕಿ ಜನರನ್ನು ನೋಡಿ ತಗೊಂಡಿದ್ದಾರೆ. ಅವರಿಗೆ ನೀವು ಹೇಳ್ಬೋದಾಗಿತ್ತು, ಒಂದಿಷ್ಟು ಕಂಡೀಷನ್ ಅಪ್ಲೈ ಇದೆ, ಇವತ್ತಿಂದ ನೀವು ಪಾಲನೆ ಮಾಡಬೇಕು ಅಂತ ಹೇಳಿದ್ದೀರಿ. ಅವೆಲ್ಲ ಕಂಡೀಷನನ್ನು ನಾನು ಬ್ರೇಕಿಂಗ್ ನ್ಯೂಸ್ನಲ್ಲಿ ನೋಡಿದ್ದೀನಿ, ಪಕ್ಕದಲ್ಲಿ ಬರ್ತಾ ಕೂಡ ಇದೆ, ನಿಮಗೀಗ ನೋಡ್ಬೋದು, ನೀವು ನೋಡ್ತಾ ಇದ್ದೀರಿ ಯಾವ್ಯಾವ ರೂಲ್ಸ್ ಇದೆ, ಯಾವ್ಯಾವುದಿದೆ, ಹೇಗಿದೆ ಅಂತ ಪಕ್ಕದಲ್ಲಿ ಬ್ರೇಕಿಂಗ್ ನ್ಯೂಸ್ನ ಪ್ರಮಾಣದಲ್ಲಿ ಇನ್ನೊಂದು ವಿಂಡೋದಲ್ಲಿ ನಿಮಗೆ ಕಾಣ್ತಾ ಇದೆ ಅಲ್ವಾ. ಆದರೆ ಇದರಲ್ಲಿ ಎಷ್ಟು ಜನ ಸೇವ್ ಆಗ್ತಾರೆ ಅದರ ಮುಖಾಂತರ ನಾನೀಗ ಹೇಳಬೇಕು. ಯಾಕಂದರೆ ನಮ್ಮ ದೇಶದ ಕಾನೂನಿನಲ್ಲಿ, ಇಲ್ಲಿ ಬೇಜಾರು ಪಟ್ಕೋಬೇಡಿ ಪ್ರೇಕ್ಷಕ ಬಿಂದುಗಳೇ ಯಾರು, ನನ್ನ ದೇಶದ ಕಾನೂನಿನಲ್ಲಿ ಹೆಚ್ಚಾಗಿ ಉಳ್ಕೊಳ್ಳೋದು ಹೇಗೆ ಅನ್ನೋವೇ ಇದ, ಬಚಾವಾಗೋದು ಹೇಗೆ ಅನ್ನೋದನ್ನೇ ಜಾಸ್ತಿ ತೋರಿಸ್ತಾರೆ ಬಿಟ್ಟರೆ ಸ್ಟ್ರಾಂಗ್ ಸ್ಟ್ರಾಂಗ್ ಆದ ನಿರ್ಣಯವನ್ನು ಕಾನೂನಿನಲ್ಲಿ ತರೋದು ತಪ್ಪು, ಸುಳ್ಳು ಅನಿಸುತ್ತೆ. ಯಾಕಂದರೆ ಈಗ ಇದೇ ವಿಷಯದಲ್ಲಿ ತಗೊಳ್ಳಿ, ಸಾಲಗಾರರು ಇನ್ನು ಮುಂದೆ ಹತ್ತರಲ್ಲಿ ಎಂಟು ಜನ ಸಾಲನೇ ಕಟ್ಟೋದಿಲ್ಲ ಅಂತಾರೆ ಬಂದವರಿಗೆ, ಇದ್ರೂ ಕಟ್ಟೋದಿಲ್ಲ. ಯಾಕಂತೇಳಂದರೆ ಅವರಿಗೆ ಕಾನೂನಿನ ಸಪೋರ್ಟ್ ಸಿಗ್ತಾ ಇದೆ. ಈಗ ಈ ವಾರ ಇಲ್ಲ ಅಂದರೆ ಮುಂದಿನ ವಾರ ಹೋಗು, ಕಂಪ್ಲೇಂಟ್ ಕೊಟ್ಕೊಳ್ಳೋದಿದ್ರೆ ಕೊಟ್ಕೊಳ್ಳಯ್ಯ, ನನಗೆ ಸರ್ಕಾರದ ಗೌರ್ಮೆಂಟಿನ ಕಾನೂನೇ ಇದೆ, ಕಾನೂನಿನ ಮುಖಾಂತರನೇ ಹೋಗೋಣ ಅನ್ನುವಂಥವ್ರು ಎಷ್ಟು ಜನ ಇಲ್ಲ ಇನ್ನು ಮುಂದೆ ಅಲ್ವಾ. ಹಾಗಾಗಿ ನಮ್ಮ ನಿಯತ್ತು ಬೇಕು, ನಮ್ಮ ಜೊತೆಗೆ ತಗೊಂಡಿದ್ದೀವಿ ನಾವು ಕೊಟ್ಟಿದ್ದೀವಿ ಅನ್ನೋದನ್ನು ಬೇಕು, ಅದನ್ನು ಕೂಡ ಕೊಡಬೇಕು.
microfinance ಕಂಪನಿಗಳಿಗೂ ಅಷ್ಟೇ, ಇನ್ನು ವಾರದ ಕಂತನ್ನು ಬಿಟ್ಕೊಂಡು ತಿಂಗಳ ಲೆಕ್ಕದಲ್ಲಿ ಅವರು ಇ ಎಮ್ ಐಯನ್ನು ಮಾಡಿಕೊಂಡ್ರೆ ಬೆಟರ್ ಅಂತ ಅನಿಸುತ್ತೆ. ಹಬ್ಬ ಹರಿದಿನಗಳಲ್ಲಿ ಮಧ್ಯದಲ್ಲಿ ಗ್ಯಾಪನ್ನು ಕೊಡಬೇಕು. ಅಂದರೆ ನಿಮಗೆ ಶುಕ್ರವಾರ ಬಂದಿದೆ ಅಥವಾ ಶನಿವಾರ ಬಂದಿದೆ ಅಂದರೆ ನೀವು ನಾಳೆ ಬೆಳಗ್ಗೆ, ಈಗ ಒಂದೊಂದಿಷ್ಟು ವಿಷಯದಲ್ಲಿ ದೀಪಾವಳಿ ಹಬ್ಬ ಮತ್ತು ಗಣಪತಿ ಹಬ್ಬ ಇದ್ದ ದಿವಸನೂ ಬೆಳಗ್ಗೆ ಬಂದ್ಕೊಂಡು ಆರು ಗಂಟೆಗೆ ವಸೂಲಿಗೆ ಬರ್ತಾರೆ. ಇಲ್ಲ ಅಂತೇಳಂದರೆ ಒಂದು ದಿನ ಮೊದಲೇ, ಅಂದರೆ ನಾಳೆ ಗಣಪತಿ ಹಬ್ಬ ಇದೆ ಅಥವಾ ದೀಪಾವಳಿ ಇದೆ ಅಂದರೆ ಇವತ್ತೇ ಮೊದಲೇ ಬಂದು ವಸೂಲಿಗೆ ಬಂದು ಕೂತ್ಕೊಳ್ತಾರೆ, ಇಲ್ಲ ಆವತ್ತೇ ಬಂದು ಕೂತ್ಕೊಳ್ತಾರೆ. ಅವರಿಗೆ ಇದನ್ನು ತಿಳ್ಕೊಳ್ಬೇಕು. ಒಂದು ಹಬ್ಬದ ಮೊದಲನೇ ದಿನ ಅವರಿಗೆ ಖರ್ಚಿಗೆ ಹಣ ಬೇಕಾಗಿರುತ್ತೆ. ಹಬ್ಬದ ದಿನ ಬಂದರೆ ಅವರಿಗೆ ಅದನ್ನು ಕೊಡಲಿಕ್ಕಾಗಲ್ಲ. ಹಬ್ಬದ ನಂತರದಲ್ಲಿ ಎರಡು ದಿನದಲ್ಲಿ ನಾವು ಬಂದು ವಸೂಲಿಗೆ ಬರ್ತೀವಿ, ಆವಾಗ ನೀವು ತಗೊಳ್ಳಿ ಅಂತ ಹೇಳಿದ್ರೆ ಜನನೂ ಏನೋ ವಿಚಾರ ಮಾಡ್ತಿದ್ರೇನೋ. ನಿಮ್ಮ ದಬ್ಬಾಳಿಕೆಯನ್ನು ನೀವು ಈ ರೀತಿ ಮಾಡಲಿಕ್ಕೆ ಹೋದಾಗ ಈ ಥರದ ಸಮಸ್ಯೆಗಳು ಆಗೋದು ಸರ್ವೇ ಸಾಮಾನ್ಯ. ಮೊನ್ನೆ ಒಂದು ನ್ಯೂಸ್ನಲ್ಲಿ ನೋಡಿದ್ದೀನಿ ನಾನು, ಟೀಚರ್ ಅವರು, ಗೌರ್ಮೆಂಟ್ ಟೀಚರು ನದಿಯಲ್ಲಿ ಹಾದು ಹಾರಿ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ಅವರ ಗಂಡ ಕೂಡ ಗೌರ್ಮೆಂಟ್ ಟೀಚರ್. ಹಾಗಾದರೆ ಅವರಿಗೆ ಬೇಡ ಅಂದ್ರೂ ಎಂಬತ್ತು ಸಾವಿರ, ತೊಂಬತ್ತು ಸಾವಿರ, ನಲವತ್ತೈದರಿಂದ ಐವತ್ತು ಸಾವಿರ ಸ್ಯಾಲ್ರಿ ಇರುತ್ತೆ. ಅಂಥವರು ಮೂವತ್ತೈದು ಲಕ್ಷಕ್ಕೆ ಸಾಲಕ್ಕೆ ಫೈನಾನ್ಸ್ ಕಂಪನಿ ಕಿರುಕುಳಕ್ಕೆ ಆತ್ಮಹತ್ಯೆ ಮಾಡಿಕೊಂಡೆ ಅಂತ ಅವರ ಮನೆಯವರು ಹೇಳ್ತಾರೆ. ಇದು ಎಷ್ಟು ಸರಿನೋ ಏನೋ ಗೊತ್ತಿಲ್ಲ, ಆಗಿರ್ಬೋದು, ಅದನ್ನು ನಾವು ಅಲ್ಲಗಳೆಯುವಂತನೂ ಇಲ್ಲ ಅಲ್ವಾ ಪ್ರೇಕ್ಷಕ ಬಿಂದುಗಳೇ. ಹಾಗಾಗಿ ಮೈಕ್ರೋ ಫೈನಾನ್ಸ್ನವರಿಗೆ ಬುದ್ಧಿ ಕಲಿಸಲಿಕ್ಕೆ ಸರ್ಕಾರ ಏನು ಈ ನಿರ್ಣಯವನ್ನು ತಗೊಂಡಿದೆ, ಇದು ಬಹಳ ಒಳ್ಳೆಯದೇ. ಆದರೆ ಇದು ಎಷ್ಟು ಖಾರ ಸ್ಟ್ರಾಂಗ್ ಆಗಿರುತ್ತೆ, ಎಷ್ಟು ನಿರ್ಣಾಯಕವಾಗಿರುತ್ತೆ. ಇದೇ ರೀತಿ ಎಷ್ಟು ಬಹಳಷ್ಟು ಕಾನೂನುಗಳು ಬಂದು ಹೋಗಿದ್ದಾವೆ ಪ್ರೇಕ್ಷಕ ಬಿಂದುಗಳೇ, ಆದರೆ ಅವು ಕಾರ್ಗತಿಯಾಗಿ ನಿಂತಿಲ್ಲ ಇಲ್ಲಿಯವರೆಗೂ. ಯಾಕಂದರೆ ನಾನು ಚಾಪೆಯ ಕೆಳಗೆ ನುಗ್ತೀನಿ ಅಂತ ಹೇಳಂದರೆ ರಂಗೋಲಿ ಕೆಳಗೆ ನುಗ್ಗಲಿಕ್ಕೆ ಮತ್ತೊಂದಿಷ್ಟು ಜನ ರೆಡಿಯಾಗಿರ್ತಾರೆ. ಈಗ ಇವರು ಈ ಕಾನೂನನ್ನ ಹೋಗಿ, ಕಾನೂನು ಅಂದರೆ ನಾವು ಏನು ರಾಜ್ಯ ಸ ರಾಜ್ಯಪಾಲರು ಸಿಗ್ನೇಚರನ್ನು ಹಾಕೋದ್ರೊಳಗೆ ಇದಕ್ಕೆ ಹೋಗಿ ಸ್ಟೇ ತಂದ್ರಲ್ಲ ಅಂದರೆ ಕೋರ್ಟಿಂದ, ಇದು ಮತ್ತೆ ಕ್ಲೀನ್ ಆಗಲಿಕ್ಕೆ ಮೂರು ವರ್ಷ ಹೋಗುತ್ತೆ. ಅದು ಅಲ್ಲಿಂದ ಬಂದು ಡಾಕ್ಯುಮೆಂಟ್ಸ್ ಕ್ಲೀನಾಗಿ ಅದು ಮತ್ತೆ ಇವ್ರು ಹೇಳಿ, ಮತ್ತೆ ಸರ್ಕಾರದವ್ರು ಹೇಳಿ, ಮತ್ತೆ ಮೈನಾನ್ಸ್ ಫೈನಾನ್ಸ್ ಕಂಪ್ನಿಯವ್ರು ಹೇಳಿ, ಇದೆಲ್ಲ ಆಗೋದ್ರೊಳಗನೆ ಏನಾದರೂ ಇವರು ಫೈ ಫೈನಾನ್ಸ್ ಕಂಪ್ನಿಯವರು ಸ್ಟೇ ತಂದ್ರಲ್ಲ ಅಂದರೆ ಕಾನೂನು ಅಲ್ಲಿಗೆ ನಿಂತ್ಕೊಳ್ಳುತ್ತೆ. ಮತ್ತೆ ಇದು ಮೂರು ವರ್ಷ ಇದೇ ಥರ ರನ್ನಿಂಗ್ ಆಗುತ್ತೆ, ಸರ್ಕಾರ ಚೇಂಜ್ ಆಗುತ್ತೆ, ಸರ್ಕಾರ ಮತ್ತೊಂದು ಬರುತ್ತೆ. ಆವಾಗ ಅವರ ಭಾವನೆ ಏನು ಅಂತ ಗೊತ್ತಿಲ್ಲ. ಆದರೆ ಬಂದಿರುವಂತಹ ಈ ಕಾನೂನು ಬಹಳ ಸ್ಟ್ರಾಂಗ್ ಆಗಿರೋದು, ಆದರೆ ಇದನ್ನು ಕಾರ್ಗತವಾಗಿ ನಡೆಸ್ಕೊಂಡು ಹೋದರೆ ಬಹಳ ಒಳ್ಳೆಯದಿದೆ, ಒಳ್ಳೇದು ಆಗಬೇಕು, ಎಲ್ಲರಿಗೂ ಒಳ್ಳೆಯದಾಗತ್ತೆ ಅಂತ ತಿಳ್ಕೊಂಡಿದ್ದೀನಿ. ನೋಡೋಣ ಮುಂದೆ ಇದರ ಚರ್ಚೆ ಮುಂದೆ ಯಾವ ರೀತಿ ಆಗತ್ತೆ, ಸ್ಟೇ ತರ್ತಾರಾ, ಮುಂದೆ ಹೇಗೆ ನಡೆಸ್ತಾರಾ ಅನ್ನೋದನ್ನು ಕೂಡ ನಾನು ಕೂಡ ಕಾಯ್ತಾ ಇದ್ದೀನಿ. ಇದು ಇವತ್ತಿನ ವಿಡಿಯೋ. ಅಂದರೆ ಮೈಕ್ರೋ ಫೈನಾನ್ಸ್ನ ಬಗ್ಗೆ ಬಂದಾಗ ನಾವು ಎರಡು ಕಡೆಯನ್ನು ನೋಡಬೇಕಾಗತ್ತೆ, ಅದನ್ನು ನೋಡಿದ್ದೀನಿ. ಒಂದು ಬದಿಯಿಂದ ನಾವು ಸಾಲ ತಗೊಂಡವ್ರದ್ದಷ್ಟೇ ವಿಚಾರ ಮಾಡಿದ್ರೆ ಸಾಲ ಕೊಟ್ಟವ್ರ ಪರಿಸ್ಥಿತಿ ಏನಾಗಿರ್ಬೇಡ ಅಲ್ವಾ, ಅದನ್ನು ವಿಚಾರ ಮಾಡಬೇಕಾಗಿತ್ತು. ನನ್ನ ಕಡೆಯಿಂದ ಹೇಳಿದ್ದೀನಿ, ನಿಮಗೆ ಇದು ಹೇಗೆ ಅನಿಸುತ್ತೋ ವಿಡಿಯೋ ಗೊತ್ತಿಲ್ಲ. ಯಾಕಂದರೆ ನೋಡಿ, ಇವರು ಸಾಲಗಾರರು ಮಾತಾಡಿಲ್ಲ, ತಗೊಂಡವ್ರ ಬಗ್ಗೆನೂ ಮಾತಾಡಿದ್ದಾರೆ ಅಂತ ನಾನು ಸರಿ ತಪ್ಪು ಎರಡನ್ನು ಮಾತಾಡಿದ್ದೀನಿ, ಪ್ಲಸ್ಸು ಮೈನಸ್ಸು ಎರಡನ್ನು ಮಾತಾಡಿದ್ದೀನಿ. ಹೇಗಿದೆ ಅಂತ ನೀವು ಹೇಳಬೇಕು ಪ್ರೇಕ್ಷಕ ಬಿಂದುಗಳೇ.
ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಈ ವಿಡಿಯೋ ಅಂದರೆ ಈಗ ಈ ನಾನು ರನ್ನಿಂಗ್ನಲ್ಲಿ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಬೇಕು ನೀವು. ಹಾಗೆಯೇ ಬೆಲ್ ಐಕನನ್ನು ಒತ್ತಿಟ್ಕೊಳ್ಳೋದನ್ನು ಮರಿಬೇಡಿ. ಹಾಗೆಯೇ ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ಸಿಗೋಲ್ಲವರೆಗೂ Kannada kasturi bro Raghavendra Krishna ಶೇಟ್ ಕಡೆಯಿಂದ ಕನ್ನಡದ ಕುಲಕೋಟಿಗೆ ಇಲ್ಲಿಂದಾನೇ ನಮಸ್ಕಾರವನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಪ್ರೇಕ್ಷಕ ಬಿಂದುಗಳೇ, ಮತ್ತೊಂದು ಬಾರಿ ಸಿಗೋಣ. ನನ್ನ ಚಾನಲಲ್ಲಿ ಪ್ರತಿಯೊಂದು ಬೇರೆ ಬೇರೆಯ ಟಾಪಿಕ್ನಲ್ಲಿ ವಿಶೇಷ ರೀತಿಯಲ್ಲಿ ವಿಡಿಯೋಗಳು ಸಿಗ್ತಾವೆ. ಆ ವಿಡಿಯೋಗಳನ್ನು ನೋಡಿ ಹರಿಸಿ ಬೆಳೆಸಿ ಅಂತ ನಾನು ಇಲ್ಲಿಂದ ನಿಮಗೆ ಕೇಳ್ತಾ ಇದ್ದೇನೆ. ಧನ್ಯವಾದಗಳು. Thank you.